ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಪ್ರಿಯಾಃ ತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ. ಶ್ರೀಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗದ್ಯರೂಪ ಮಂತ್ರೋಪಾದ ಉಪನಿಷತ್ ಹಾಗೂ ಸಕಲ ಪುರಾಣದ ಸಾರವೆನಿಸಿದೆ. ನೂರ ಎಂಬತ್ತು ಗದ್ಯಗಳಲ್ಲಿ ಎಂಬತ್ತೊಂದನೇ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು ನಾವು ಚಿಂತಿಸುತ್ತಿದ್ದೆವು. ಪುರಾಣ ಪುರುಷ ಉತ್ತಮ. ಹಿಂದೆ ತಿಳಿದಂತೆ ಎಂಟು ಒಂದು ಒಂಬತ್ತು ಒಂದು ಎಂಟು ಒಂಬತ್ತು ಅಂದರೆ ಯಾವುದದು ಒಂಬತ್ತು ಅಂದರೆ ಪುರಾಣ ಪುರುಷ ಉತ್ತಮ ಎಂಬ ಒಂಬತ್ತು ಅಕ್ಷರವೇ ಆಗಿದೆ. ಈ ಒಂಬತ್ತು ಅಕ್ಷರದಿಂದ ಹದಿನೆಂಟು ಪುರಾಣಗಳನ್ನು ತಿಳಿಯಬಹುದಾಗಿದೆ. ಒಂಬತ್ತು ಅನ್ನೋದರಿಂದ ನವವಿಧ ಭಕ್ತಿಯನ್ನು, ನವವಿಧ ದ್ವೇಷವನ್ನು ತಿಳಿಯಬಹುದಾಗಿದೆ. ಪುರಾಣದಲ್ಲಿ ಪ್ರಸಕ್ತವಾಗಿರುವುದು ನವವಿಧ ಭಕ್ತಿ ಹಾಗೂ ನವವಿಧ ದ್ವೇಷವನ್ನು ಹೇಗೆ ನಾವು ಪರಿಹಾರ ಮಾಡಿಕೊಳ್ಳಬೇಕೆಂಬ ವಿಶೇಷ ವಿಷಯಗಳು ಹೇಳಲ್ಪಟ್ಟಿದೆ. ಪ್ರಸ್ತುತ ನಾವು ಬ್ರಹ್ಮಪುರಾಣದ ವಾಕ್ಯವನ್ನು ನೋಡುತ್ತಿದ್ದೆವು. ಮುಂದಿನ ವಾಕ್ಯ ಸಮಾನಂ ವಿಷಮ ಪೂಜಾ ವಿಷಮಾಣಂ ಸಮಾತತ ಕ್ರಿಯತೆ ಯೇನ ದೇವೋಪಿ ಸ ಪದಾತ್ ಭ್ರಶ್ಯತೆ ಪುಮಾನ್. ಶ್ರೀಮದಾನಂದ ತೀರ್ಥರು ಗೀತಾ ಭಾಷ್ಯದ ಆರನೇ ಅಧ್ಯಾಯದ ಒಂಬತ್ತನೇ ಶ್ಲೋಕಕ್ಕೆ ಈ ವಾಕ್ಯವನ್ನು ಉದಾಹರಿಸಿದ್ದಾರೆ. ಆರನೇ ಶ್ಲೋಕ ಒಂಬತ್ತನೆಯ ಆರನೇ ಅಧ್ಯಾಯ ಒಂಬತ್ತನೇ ಶ್ಲೋಕ. ಸುಹೃತ್ ಮಿತ್ರಾಯುದಾಸೀನ ಮಧ್ಯಸ್ಥ್ಯಾ ದ್ವೇಷ್ಯ ಬಂಧುಷು ಸಾಧುಷ್ವಾಪಿ ಚ ಪಾಪೇಶು ಸಮಬುದ್ಧಿ ವಿಶಿಷ್ಯತೆ.
ಎಂಬುದು ನಾವು ಹಿಂದೆ ಚಿಂತಿಸುತ್ತಿದ್ದೆವು. ಎಲ್ಲರಲ್ಲೂ ಭಗವಂತನೇ ನಿಂತು ಆ ಕರ್ಮವನ್ನು ನಿಯೋಜನೆ ಮಾಡುವುದರಿಂದ ಭಗವಂತ ಎಲ್ಲ ಕಡೆ ಸಮನಾಗಿದ್ದಾನೆ. ಹಾಗಾದರೆ ಭಗವಂತನ ಒಬ್ಬರಲ್ಲಿ ಮಿತ್ರತ್ವವನ್ನು, ಕೆಲವರಲ್ಲಿ ಶತ್ರುತ್ವವನ್ನು ಯಾಕೆ ತೋರಿಸುತ್ತಾನೆ ಎಂಬುದರೆ ಅದು ಆಯಾ ಜೀವರ ವಾಸನೆ, ಅನಾದಿ ಕಾಮಕರ್ಮಗಳು. ಅವರಿಗೆ ಒಬ್ಬರ ವಿರುದ್ಧ ಮಿತ್ರತ್ವವನ್ನು ಸಂಪಾದಿಸಿಕೊಳ್ಳತಕ್ಕಂಥ ಕರ್ಮ ವಿಶೇಷ ಬಂದಾಗ ಮಿತ್ರತ್ವವನ್ನು ಸಂಪಾದನೆ ಆಗುತ್ತದೆ. ಅದೇ ಕರ್ಮ ವಿಷಮ ಸ್ಥಿತಿಯಲ್ಲಿದ್ದಾಗ ಶತ್ರುತ್ವ ಸಂಪಾದನೆ ಆಗುತ್ತದೆ. ನಮ್ಮ ಹಸ್ತದಿಂದಲೇ ಆಹಾರವನ್ನು ತೆಗೆದುಕೊಳ್ಳಬಹುದು, ವಿಷವನ್ನು ತೆಗೆದುಕೊಳ್ಳಬಹುದು. ನಮ್ಮ ಹಸ್ತ ಎಂಬುದು ಹೇಗೆ ಸಮವಾಗಿರುತ್ತದೋ ಅದು ವಿಷವಾಗಲಿ ಅಥವಾ ಆಹಾರ ಅಮೃತವಾಗಲಿ, ಹಸ್ತ ಎಂಬುದು ಅದು ಕೇವಲ ನಾವು ಸ್ವೀಕಾರ ಮಾಡುವುದಕ್ಕೆ ಇರತಕ್ಕಂಥ ಸಲಕರಣೆಯಂತೆ. ಇಲ್ಲಿ ಸಲಕರಣೆ ಅಸ್ವತಂತ್ರವಾದ ಜೀವನ ಒಂದು ದೇಹದ ಅಂಗವಾಗಿದೆ. ಆದರೆ ಭಗವಂತ ಸ್ವತಂತ್ರನಾಗಿ ಆಯಾ ಜೀವನ ಅನಾದಿ ಕರ್ಮದ ದಶೆಯಿಂದ ಉಂಟಾದ ಕರ್ಮದ ಫಲವನ್ನು ಈಗ ಉಣಿಸುತ್ತಾನೆ. ಅದೇ ಶತ್ರುತ್ವ ಮತ್ತು ಮಿತ್ರತ್ವ ಎಂಬುದನ್ನಾಗಿ ತಿಳಿದಿದ್ದೇವೆ. ಇದೇ ವಾಕ್ಯಕ್ಕೆ ಶ್ರೀಮದಾನಂದ ತೀರ್ಥರು ಉದಾಹರಿಸಿರುವ ಮತ್ತೊಂದು ಬ್ರಹ್ಮ ಪುರಾಣದ ವಾಕ್ಯ, ಸಮಾನಂ ವಿಷಮ ಪೂಜಾ ವಿಷಮಾಣಂ ಸಮಾತತ. ಹಾಗಾದರೆ ಸಾಧಕ ಜೀವರು ಭಗವಂತನನ್ನು ಎಲ್ಲರಲ್ಲೂ ಸಮ ಎಂದು ಭಗವಂತನ ತಿಳಿಯಬಹುದು. ಆದರೆ ಆಯಾ ವ್ಯಕ್ತಿಗಳಿಗೆ ಹೇಗೆ ಹೇಗೆ ನಾವು ಉಪಚರಿಸಬೇಕು ಎಂಬುದನ್ನು ಈ ವಾಕ್ಯದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಸಮಾನಂ ವಿಷಮ ಪೂಜಾ, ಯಾರು ಸಮ ಅಂದರೆ ಸಾತ್ವಿಕ ಬುದ್ಧಿಯಲ್ಲಿ ಶ್ರೇಷ್ಠರಾಗಿರುತ್ತಾರೋ ನಾವು ಅವರಿಗೆ ವಿಷಮ ಪೂಜಾ ಅಂದರೆ ಅಸಮವಾಗಿ, ಅಂದರೆ ಯಾವ ಯೋಗ್ಯ ಜೀವರಿಗೆ ಆ ಯೋಗ್ಯತೆಯನ್ನು ಗುರುತಿಸದೆ ಅವಮಾನ ಮಾಡುವುದೇ ಆಗಲಿ ಅಥವಾ ಅಗೌರವ ಸೂಚಿಸುವುದೇ ಆಗಲಿ ಅಥವಾ ಅಗೌರವವನ್ನು ಚಿಂತಿಸುವುದೇ ಆಗಲಿ, ಕಾಯಿಕ ಮಾನಸಿಕ ವಾಚನಿಕವಾಗಿ ಎಲ್ಲಿ ಗೌರವ ತೋರಬೇಕೋ ಅಲ್ಲಿ ಗೌರವವನ್ನು ಸೂಚಿಸುವುದು ತ್ರಿಕರಣದಲ್ಲಿಯೂ ದೋಷ ಎನಿಸಿಕೊಳ್ಳುತ್ತದೆ. ಅದರಂತೆ ಎಲ್ಲಿ ದೋಷಪೂರಿತ ವ್ಯಕ್ತಿ ಇರುತ್ತಾನೋ ಅಲ್ಲಿ ನಾವು ಪೂಜೆಯನ್ನು ಮಾಡುವುದು, ತೋರಿಸುವುದು, ಮನಸ್ಸಿನ ಅಂದುಕೊಳ್ಳುವುದು ಸಹ ದೋಷ ಎನಿಸಿಕೊಳ್ಳುತ್ತದೆ.
ಹಿಂದಿನ ವಾಕ್ಯದಲ್ಲಿ ಸಮವಾಗಿರಬೇಕು ಎಂಬುದು ಎಂಬುದು ಭಗವಂತನ ದೃಷ್ಟಿಯಲ್ಲಿ ಭಗವಂತ ಸಮನಾಗಿರುತ್ತಾನೆ. ಆದರೆ ಭಗವಂತನಿರುವ ಅಧಿಷ್ಠಾನ ಯಾವುದು? ಆಯಾ ಜೀವರ ಆಯಾ ಜೀವರ ಅನಾದಿ ಕಾಮಕರ್ಮಗಳು. ಆ ಕಾಮಕರ್ಮಗಳು ದುಷ್ಟವಾಗಿದ್ದಾಗ ಅದು ಯೋಗ್ಯತೆಗೆ ಮನ್ನಣೆಯನ್ನು ಹೊಂದುವುದಿಲ್ಲ. ಯಾವಾಗ ಮನ್ನಣೆ ಇಲ್ಲದ ಕಾರ್ಯವಾಗುತ್ತದೋ ಅಲ್ಲಿ ಮನ್ನಣೆಯನ್ನು ತೋರುವುದು ವಿಷಮ ಪೂಜೆ ಎನಿಸಿಕೊಳ್ಳುತ್ತದೆ. ಸಮಾನಂ ವಿಷಮ ಪೂಜಾ ವಿಷಮಾಣಂ ಸಮಾತತ. ಯಾರು ಈ ರೀತಿಯಲ್ಲಿ ಪೂಜೆ ಮಾಡತಕ್ಕಂಥ ವ್ಯಕ್ತಿಗಳಲ್ಲಿ ಪೂಜೆ ಮಾಡದೇ ಇರುವುದು, ಯಾರು ಪೂಜೆಗೆ ಅರ್ಹರಲ್ಲವೋ ಅಲ್ಲಿ ಪೂಜೆ ಸಲ್ಲಿಸುವುದು, ಈ ಕಾರ್ಯವನ್ನು ಮಾಡುತ್ತಾರೋ ದೇವೋಪಿ, ಅವರು ದೇವತೆಗಳಾಗಿದ್ದರೂ ಸಹ ಪದಾದೃಶ್ಯತೆ ಪುಮಾನ್, ತಮ್ಮ ದೈವ ಪದದಿಂದಲೇ ಕಳಚಿ ಬೀಳುತ್ತಾರೆ ಎಂದು ಈ ಗೀತಾ ಭಾಷ್ಯದಲ್ಲಿ ಶ್ರೀಮದಾನಂದತೀರ್ಥರು ಬ್ರಹ್ಮಪುರಾಣದ ಶ್ರೀ ವೇದವ್ಯಾಸರ ವಾಕ್ಯವನ್ನು ಸಕಲರಿಗೂ ಉಪದೇಶಿಸಿದ್ದಾರೆ. ಎಲ್ಲರಿಗೂ ಎಚ್ಚರಿಕೆಯ ಗಂಟೆಯನ್ನು ತೋರಿಸಿದ್ದಾರೆ. ಇದು ದೇವತೆಗಳಿಗೂ ಅನ್ವಯ, ಮನುಷ್ಯರಿಗೂ ಅನ್ವಯ ಹಾಗೂ ರಾಕ್ಷಸರಿಗೂ ಅನ್ವಯ. ಇದೇ ವಾಕ್ಯವನ್ನು ಮತ್ತೊಂದು ಕಡೆ ಅಪೂಜ್ಯ ಯತ್ರ ಪೂಜ್ಯಂತೆ ಪೂಜ್ಯಾನಂ ಯತ್ರ ಅವಮಾನಿತಂ ತತ್ರ ತ್ರೀಣಿ ಭವತಿ ದುರ್ಭಿಕ್ಷಂ ಮರಣಂ ಭಯಂ. ಪೂಜ್ಯರನ್ನು ಎಲ್ಲಿ ಪೂಜೆ ಮಾಡದೆ ಅವಮಾನ ಮಾಡುತ್ತಾರೋ, ಯಾರು ಅಪೂಜ್ಯರನ್ನು ಅವಮಾನ ಮಾಡದೆ ಪೂಜ್ಯವನ್ನು ಪೂಜ್ಯ ಪೂಜ್ಯ ಮಾಡುತ್ತಾರೆ ಪೂಜಿಸುತ್ತಾರೋ ಅದು ವಿಷಮ ಪೂಜೆ ಎನಿಸಿಕೊಂಡು ಅದರ ತತ್ಕಾಲದಲ್ಲಿ ಬರತಕ್ಕಂಥ ಫಲ ದುರ್ಭಿಕ್ಷಾಂ ಮರಣಂ ಭಯಂ. ದುರ್ಭಿಕ್ಷ ಅಂದರೆ ಏನರ್ಥ? ನಮ್ಮಲ್ಲಿರ್ತಕ್ಕಂಥ ಜ್ಞಾನವೇ ಕಳೆದು ಹೋಗುತ್ತದೆ, ಜ್ಞಾನವೇ ಅಳೆದು ಹೋಗುತ್ತದೆ ಏನರ್ಥ? ಮಂಕು ಬೂದಿ ಹಚ್ಚಿಕೊಳ್ಳುತ್ತದೆ ಎಂದರ್ಥ. ಜ್ಞಾನ ತಿರೋಧಾನಕವಾಗುತ್ತದೆ ಅಂತ ಅರ್ಥ.
ಅಥವಾ ಜಡದಂತೆ ಆ ಜ್ಞಾನವನ್ನು ನಾವು ಉಪಯೋಗ ಮಾಡಿಕೊಳ್ಳದಂತೆ ಆಗುತ್ತದೆ ಎಂದರ್ಥ. ಇದಕ್ಕೆ ಉದಾಹರಣೆ ಅಹಲ್ಯ ಇದೆ. ಅಹಲ್ಯ ಶಿಲಾವದೃಶ್ಯತೆ ನತು ಶಿಲಾಹ ಎಂಬತಕ್ಕಂಥದ್ದು ತೋರಿಸಿಕೊಟ್ಟಿದ್ದಾರೆ. ಹೀಗೆ ಅನೇಕ ಉದಾಹರಣೆಗಳು ಪುರಾಣದಲ್ಲಿದೆ. ಅಪೂಜ್ಯಯತ ಪೂಜ್ಯಂತೆ ಪೂಜ್ಯ ನಮಿತೋ ಮಾನಿತಃ ತತ್ರ ತ್ರೀಣಿ ಬರುವುದು ದುರ್ಭಿಕ್ಷಂ ಮರಣಂ ಭಯಂ. ದುರ್ಭಿಕ್ಷ ಎಂಬತಕ್ಕಂಥದ್ದು ಜ್ಞಾನ ರೂಪದಲ್ಲಿ ಆಗಬಹುದು, ಆಹಾರ ರೂಪದಲ್ಲಿ ಆಗಬಹುದು, ಅಥವಾ ವಾಕ್ ರೂಪದಲ್ಲಿ ಆಗಬಹುದು, ಮೂಕನಾಗಬಹುದು. ಉತ್ತಮರನ್ನು ಬೈದಾಗ ನಮ್ಮ ನಾಲಿಗೆ ಸೆಳೆದು ಬೀಳಬಹುದು, ಮಾತಿಗೆ ಧಕ್ಕೆ ಬರಬಹುದು, ಮೂಕನಾಗಿ ಆಗಬಹುದು. ಆದ್ದರಿಂದ ಅಪೂಜ್ಯರನ್ನು ಪೂಜಿಸಬಾರದು. ಮತ್ತೆರಡನೆಯದು ದುರ್ಭಿಕ್ಷಂ ಮರಣಂ ಭಯಂ. ಮರಣ ಎಂಬತಕ್ಕಂಥದ್ದು ಏನು? ಸಂಹಾರ, ಅಂತ್ಯಕ್ರಿಯ. ತದನಂತರದಲ್ಲಿ ಭಯ ಹೇಗೆ ಬರುತ್ತೆ? ಮರಣ ಆದಮೇಲೆ ಭಯ ಹೇಗೆ ಬರುತ್ತೆ ಅಂದರೆ, ಪ್ರತಿಯೊಬ್ಬ ಜೀವಿಯು ನಾವು ಅನುಭವದಲ್ಲಿ ಬರತಕ್ಕಂಥದ್ದು, ಸಂಸಾರದಲ್ಲಿರ್ತಕ್ಕಂಥದ್ದು, ಹುಟ್ಟುವಾಗಲೂ ಬೆಳೆಯುವಾಗಲೂ ಮತ್ತು ಅಳೆಯುವಾಗಲೂ ಭಯ, ಅಂಜಿಕೆ, ಸುಖ, ದುಃಖ ಎಂಬ ಅನುಭವ ಇದ್ದೇ ಇರುತ್ತದೆ. ಇದು ಬೇರೆಯವರಿಗೆ ಹೇಳಿಕೊಳ್ಳಲು ಸಾಧ್ಯವಾಗುವುದಿಲ್ಲವಾದರೂ ಆ ಜೀವರು ಅದನ್ನು ಅನುಭವಿಸಿಯೇ ತೀರುತ್ತಾರೆ. ಆದ್ದರಿಂದ ಒಬ್ಬ ವ್ಯಕ್ತಿ ಮರಣಿಸಿದ ಎಂದರೆ ಸುಖವಾಗಿ ಮರಣಿಸಿದ ಎಂಬುದು ನಾವು ಸಾಂಕೇತಿಕವಾಗಿ ಹೇಳಿದರೂ ಸಹ, ಮರಣ ಎಂಬತಕ್ಕಂಥದಾಗ ದಾಗ ಆದಾಗ ಅದರದೇ ಆದ ಅನೇಕ ಭೀತಿಗಳು, ಅನೇಕ ಹೆದರಿಕೆಗಳು, ಅದೇ ರೀತಿಯ ಯಾತನೆಗಳು ಇದ್ದೇ ಇರುತ್ತದೆ. ಇದು ಆಯಾ ಜೀವಿಗಳಿಗೆ ಮಾತ್ರ ವೇದ್ಯವಾಗುತ್ತದೆ. ಇದು ಶಾಸ್ತ್ರವಾದ್ದರಿಂದ ಶಾಸ್ತ್ರದ ಕಣ್ಣಿಗೆ ಕಾಣದೇ ಇರುವುದು ಯಾವುದೂ ಇಲ್ಲ. ಅಂದರೆ ವೇದವ್ಯಾಸರ ದೃಷ್ಟಿಗೆ ಬೀಳದೇ ಇರುವುದು ಯಾವುದೂ ಇಲ್ಲದೆ. ಆದ್ದರಿಂದ ತತ್ರ ತ್ರೀಣಿ ಭವತಿ ದುರ್ಭಿಕ್ಷಂ ಮರಣಂ ಭಯಂ ಎಂದು ಹೇಳಿದ್ದಾರೆ. ನಾವು ಏನು ಒಂದು ಅನಿಷ್ಟವಾದ ಕಾರ್ಯವನ್ನು ಮಾಡಿ ಮರಣ ಹೊಂದಿದಾಗ ಅದರಿಂದ ನಾವು ಪಾರಾಗಬಹುದು ಎಂಬತಕ್ಕಂಥ ಭ್ರಮೆಯನ್ನು ನಾವು ಇಟ್ಟುಕೊಳ್ಳಬಾರದು. ಯಾವ ಪಾಪವನ್ನು ಮಾಡಿದರೂ ಅವಶ್ಯೇನ ಭೋಕ್ತವ್ಯಂ ಕಲ್ಪಕೋಟಿ ಶತೇರಪಿ.
ಯಾವುದೇ ಅನಿಷ್ಟ ಕರ್ಮವಾಗಲಿ ಇಷ್ಟ ಕರ್ಮವಾಗಲಿ ಅದರ ಫಲವನ್ನು ಅನಂತ ಕಲ್ಪಗಳಾದರೂ ಸಹ ಅನುಭವಿಸಿಯೇ ತೀರಬೇಕು. ಇದನ್ನು ನಾವು ಚೆನ್ನಾಗಿ ತಿಳಿದುಕೊಂಡಾಗ ಎಲ್ಲ ಸಾಧಕರು ಜಾಗೃತರಾಗುತ್ತಾರೆ. ಇದನ್ನು ತಿಳಿಸುವ ವಾಕ್ಯ ಸಮಾನಂ ವಿಷಮ ಪೂಜಾ ವಿಷಮಾಣಂ ಸಮಾಯತಾ ತಥ ಕ್ರಿಯತೆ ಯೇನ ದೇವೋಪಿ ಸ ಪದಾತ್ ಭ್ರಶ್ಯತೆ ಪುಮಾನ್ ತತ್ರೀಣಿ ಭವತಿ ದುರ್ಭಿಕ್ಷಂ ಮರಣಂ ಭಯಂ. ಭಯ ಎಂಬತಕ್ಕಂಥದ್ದು ತತ್ಕಾಲದಲ್ಲಿಯೂ ಒದಗುತ್ತದೆ, ಮರಣಾನಂತರವೂ ಒದಗುತ್ತದೆ. ತತ್ಕಾಲದಲ್ಲಿ ಒದಗಿದರೆ ನಿಮಗೆ ಅನೇಕ ಸಹಪಾಠಿಗಳು ಇರಬಹುದು, ಅದನ್ನು ಸಹಕರಿಸಬಹುದು, ಅಥವಾ ನಿಮ್ಮ ದ್ರವ್ಯದಿಂದ ಸಹಕರಿಸಿಕೊಳ್ಳಬಹುದು, ಅಥವಾ ಬೇರೆ ಸಲಕರಣೆಗಳಿರಬಹುದು. ಮರಣದಲ್ಲಿ ಬೇರೆ ಯಾರನ್ನೂ ನೀವು ಸೇರಿಸಿಕೊಳ್ಳುವಂತೆ ಇಲ್ಲ. ಕೇವಲ ಅಲ್ಲಿ ಸೂಕ್ಷ್ಮ ರೂಪಿಯಾಗಿರತಕ್ಕಂಥ ತತ್ವಾಭಿಮಾನಿ ದೇವತೆಗಳಿರುತ್ತಾರೆ. ಆ ತತ್ವಾಭಿಮಾನಿ ದೇವತೆಗಳು ಏನು ಮಾಡುತ್ತಾರೆ? ನಮ್ಮ ಸುಖ ಅಥವಾ ದುಃಖದ ಕರ್ಮದ ನಿಯತವಾಗಿ ಭೋಗಿಸುವಂತೆ ನೋಡಿಕೊಳ್ಳುತ್ತಾರೆ. ಅದು ಸುಖವಾಗಲಿ ದುಃಖವಾಗಲಿ ಅದನ್ನು ಕ್ರಮವಾಗಿ ಭೋಗಿಸಬೇಕು, ಅದನ್ನು ಅನುಭವಿಸಬೇಕು. ಅದು ತತ್ವಾಭಿಮಾನಿ ದೇವತೆಗಳು ನೋಡಿಕೊಳ್ಳುವ ಯಜಮಾನಿಕೆಯನ್ನು ಕೊಟ್ಟಿರ್ತಕ್ಕಂಥ ಯಜಮಾನಿಕೆ ಭಗವಂತ ಕೊಟ್ಟಿದ್ದಾನೆ. ಉದಾಹರಣೆಗೆ ಜೈಲರ್ ಎಂಬತಕ್ಕಂಥ ಅವನು ಸಾತ್ವಿಕನಾದರೂ ಅಪರಾಧಿಗಳಿಗೆ ಶಿಕ್ಷೆಯನ್ನು ಅವನು ಕೊಡಲೇಬೇಕು, ಅವನ ಕರ್ತವ್ಯ ದೃಷ್ಟಿ. ಅದರಂತೆ ತತ್ವಾಭಿಮಾನಿ ದೇವತೆಗಳು ಇಲ್ಲಿ ಜೈಲರ್ ಅಂತೆ ಅವರ ಕರ್ತವ್ಯವನ್ನು ನೆರವೇರಿಸುತ್ತಾರೆ. ಅದು ಮರಣದ ನಂತರದಲ್ಲಿ ಪ್ರತಿಯೊಬ್ಬ ಜೀವರಿಗೂ ಅನುಭವಿಸುವ ಸ್ವಚ್ಛ ಸಂಗತಿಯಾಗಿದೆ. ಇದರಿಂದ ನಾವು ಎಚ್ಚರಿಕೆ ಹೇಗೆ ಮಾಡಬೇಕು ಅಂದರೆ, ಪುರಾಣ ಪುರುಷೋತ್ತಮ ಪುರುಷೋತ್ತಮನಾದ ಭಗವಂತ ಕೇವಲ ನಮ್ಮ ಬಾಯಲ್ಲಿ ಶಬ್ದವಿದ್ದಾಗ, ಮನಸ್ಸಿನಲ್ಲಿ ನಮಗೆ ಶಕ್ತಿ ಇದ್ದಾಗ, ಕಣ್ಣಿನಲ್ಲಿ ದೃಷ್ಟಿ ಇದ್ದಾಗ ಮಾತ್ರ ಆರಾಧನೆ ಮಾಡತಕ್ಕಂಥದ್ದಲ್ಲ. ಪ್ರತಿ ಉಸಿರು ಉಸಿರಿನಲ್ಲಿಯೂ, ಪ್ರತಿ ಪದ ಪದಗಳಲ್ಲಿಯೂ, ವಾಕ್ಯಗಳಲ್ಲಿಯೂ ಪುರುಷೋತ್ತಮನನ್ನು ಕಾಣಬೇಕು, ಭಗವಂತನನ್ನು ಆರಾಧಿಸಬೇಕು. ಭಗವಂತ ಗುಣೋತ್ಕೃಷ್ಟತವನ್ನು, ಸಾರ್ವಭೌಮತ್ವವನ್ನು, ಸಾರ್ವಜ್ಞತೆಯನ್ನು ನಾವು ಕೊಂಡಾಡಬೇಕು. ಇದೇ ಪುರುಷೋತ್ತಮ ಲಕ್ಷಣ. ಆದ್ದರಿಂದ ಪುರಾಣ ಪುರುಷೋತ್ತಮ ಎಂದು ಪುರಂದರದಾಸರು ಹೇಳಿದ ಸಾವಿರಾರು ವರ್ಷದ ಹಿಂದೆ ಹೇಳಿದರು. ಎಲ್ಲ ಪುರಾಣಿಕ ಅನ್ವಯವಾಗುವಂತೆ ಹೇಗೆ ಹೇಳಿದ್ದಾರೆಂದರೆ, ಸಕಲ ಜೀವರು ಸಹಸ್ರ ಸಹಸ್ರ ಸಾರಿ ಹುಟ್ಟು ಬ ಹುಟ್ಟುತ್ತಾರೆ.
ಮತ್ತೆ ಸಾಯುತ್ತಾರೆ. ಈ ಎಲ್ಲ ಕಾಲದಲ್ಲೂ ಪುರುಷೋತ್ತಮ ಎಂಬತಕ್ಕಂಥ ಸ್ಮರಣೆ ಇದ್ದರೆ ಅವರಿಗೆ ಯಾವ ಭೀತಿಯೂ ಆಗುವುದಿಲ್ಲ. ಭಗವಂತನ ಸ್ಮರಣೆಯಿಂದ ಅವರ ಅನಿಷ್ಟವಾದ ಪ್ರಾರಬ್ಧ ಕರ್ಮವನ್ನು ಅನುಭವಿಸಿ ನಿತ್ಯವಾದ ಲೋಕಕ್ಕೆ ಹೋಗಲು ಸಮರ್ಥರಾಗುತ್ತಾರೆ. ಆದ್ದರಿಂದ ಇದು ದಿವ್ಯ ಔಷಧಿಯಾಗಿದೆ ಪುರಾಣ ಪುರುಷೋತ್ತಮ ಎಂಬುದು. ಕೆಲವು ಔಷಧಿಗಳನ್ನು ಶುಗರ್ ಕೋಟೆಡ್ ಅಂದರೆ ಮೇಲೆ ಸಕ್ಕರೆಯ ಜೊತೆಯಲ್ಲಿ ಒಳಗೆ ಕಹಿಯನ್ನು ಕೊಟ್ಟಂತೆ ಪುರಾಣ ಪುರುಷೋತ್ತಮ ಎಂಬ ತತ್ವ ನಾವು ತಿಳಿಯುವುದರಿಂದ ಸಂಸಾರ ಎಂಬತಕ್ಕಂಥ ಏನು ಮಹಾರೋಗ ಏನಿದೆ ಇದಕ್ಕೆ ಮದ್ದಾಗಿ ಪರಿಣಮಿಸುತ್ತದೆ. ಸಕಲ ವ್ಯಾಧಿ ಆದಿಗಳಿಗೆ ನಮಗೆ ಏನು ದುಃಖ ಅನುಭವಿಸಬೇಕು ಅದಕ್ಕೆ ಔಷಧ ರೂಪವಾಗಿ ನಿಲ್ಲತಕ್ಕಂಥ ಮಂತ್ರ ಪುರಾಣ ಪುರುಷೋತ್ತಮ. ಇದನ್ನು ಸಮಾನಂ ವಿಷಮ ಪೂಜಾ ವಿಷಮಾಣಂ ಸಮಾತಥ ಎಂದು ಹೇಳಿದಾಗ ನಮ್ಮಲ್ಲೇ ಭಗವಂತ ನಮ್ಮ ಹಿಂದಿನ ಕರ್ಮಾನುಸಾರವಾಗಿ ವಿರುದ್ಧವಾದ ಕರ್ಮವನ್ನು ಆಚರಿಸುವಾಗ ಭಗವಂತನು ಸಮ ಎಂದು ನಾವು ತಿಳಿಬೇಕು. ಯಾವ ಬಿಂಬರೂಪಿ ಭಗವಂತನ ವಿಶೇಷ ಸಮ್ಮತಿಯನ್ನು ತಿಳಿಯಬೇಕು ಅಂದರೆ ನನ್ನ ಪ್ರಾರಬ್ಧ ಕರ್ಮಾನುಸಾರ ನನಗೆ ಈ ದುಷ್ಟ ಬುದ್ಧಿಯನ್ನು ಕೊಟ್ಟಿದ್ದಾನೆ, ಈ ದುಷ್ಟ ಪ್ರವೃತ್ತಿಯಲ್ಲಿ ಇದ್ದೇನೆ, ದುಷ್ಟ ಕರ್ಮವನ್ನು ಮಾಡುತ್ತಿದ್ದೇನೆ ಎಂಬತಕ್ಕಂಥ ಪ್ರಜ್ಞೆ ಇರುವುದೇ ಪುರುಷೋತ್ತಮತ್ವವನ್ನು ತಿಳಿಯತಕ್ಕಂಥ ಮಂತ್ರದಿಂದ ಬರತಕ್ಕಂಥ ವಿಶೇಷ ಶಕ್ತಿ ರೂಪವಾಗಿದೆ. ಆದ್ದರಿಂದ ಪದಾತ್ ಭ್ರಶ್ಯತೆ ಪುಮಾನ್, ಯಾರು ಭಗವಂತನ ಪ್ರಜ್ಞೆ, ಪುರುಷೋತ್ತಮನ ಪ್ರಜ್ಞೆ ಇರುತ್ತೆ ಅವರು ಆ ಪದದಿಂದ ಕೆಳಗೆ ಬೀಳುವುದಿಲ್ಲ. ನಮಗೆ ನಿಜವಾದ ರಕ್ಷಕವಾದ ಮಂತ್ರ ಯಾವುದು ಅಂದರೆ ಪುರಾಣ ಪುರುಷೋತ್ತಮತ್ವ. ಅದನ್ನು ನಾವು ವಿವಿಧ ರೀತಿಯಲ್ಲಿ ತಿಳಿಯಲು ಸಹಾಯವಾಗತಕ್ಕಂಥ ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಅಂತ ಹೇಳಿ ಶ್ರೀಮದಾನಂದ ತೀರ್ಥರು ಪುರಾಣ ವಚನಗಳನ್ನೇ ತೋರಿಸಿಕೊಟ್ಟಿದ್ದಾರೆ. ಅದು ಶ್ರೀಮದಾನಂದ ತೀರ್ಥರು ಯಾವುದಕ್ಕೆ ಹೇಳಿದ್ದಾರೆ ಅಂದರೆ ವೇದವ್ಯಾಸ ರಚಿತವಾದ ಭಗವದ್ಗೀತೆಗೆ ಹೇಳಿದ್ದಾರೆ. ಗೀತಾ ಸುಗೀತ ಕರ್ತವ್ಯ ಎಂಬತಕ್ಕಂಥ ಯಾತಕ್ಕೆ ಹೇಳಿದ್ದಾರೆ ಅಂದರೆ ಭಗವದ್ಗೀತೆಯಲ್ಲಿ ಎಲ್ಲವೂ ಸಾರಭೂತವಾಗಿರ್ತಕ್ಕಂಥದ್ದಾಗಿದೆ. ಅದನ್ನು ವಿಶೇಷ ರೀತಿಯಾಗಿ ತಿಳಿಯಲು ಪುರಾಣದ ಸಹಕಾರ್ಯವನ್ನು ತಿಳಿದುಕೊಳ್ಳಿ ಮತ್ತು ನಿಮ್ಮ ಪುರಾಣ ಪುರುಷೋತ್ತಮವನ್ನು ಗಟ್ಟಿ ಮಾಡಿಕೊಳ್ಳಿ ಎಂಬ ಶುಭ ಇಚ್ಛೆಯೇ ಶ್ರೀ ಪುರಂದರದಾಸರದಾಗಿದೆ. ಇಂತಹ ವಿಶೇಷ ಜ್ಞಾನವನ್ನು ಒದಗಿಸಿದ ಪುರಂದರದಾಸರಿಗೆ ಅವರ ಅಂತರ್ಯಾಮಿ ಪುರಂದರ ವಿಠಲನಿಗೆ ನಮಸ್ಕರಿಸುತ್ತಾ ಇಂಥ ವಿಶೇಷ ಜ್ಞಾನವನ್ನು ನಮಗೆ ಒದಗಿಸಿದರು ನಮ್ಮ ಮಾತಾಪಿತರ ಆರೋಗ್ಯ ಮತ್ತು ಐಶ್ವರ್ಯ ಮತ್ತು ಅವರ ತಪಸ್ಸಿನ ಫಲದಿಂದ, ಗುರು ಹಿರಿಯರ ಅನುಗ್ರಹ ರೂಪದಿಂದ ಮತ್ತು ನಮ್ಮ ವಿದ್ಯಾಗುರುಗಳಾಗಲಿ ಮತ್ತು ತತ್ವಾಭಿಮಾನಿ ದೇವತೆಗಳಾಗಲಿ ಅವರು ನಮ್ಮಲ್ಲಿ ನಿಂತು ಈ ಕೆಲಸವನ್ನು ಮಾಡಿಸಿದ್ದಾರೆ. ಆದ್ದರಿಂದ ಇವರೆಲ್ಲರೂ ನಮಗೆ ಅನುಗ್ರಹ ಅನುಗ್ರಹಮುಖರಾಗಲಿ ಎಂದು ಕೃತಸ್ಮರ ಕೃತಸ್ಮರ ಕೃತಗಂ ಸ್ಮರ ಎಂದು ಹೇಳಿ ಭಾರತೀಪತಿ ಶ್ರೀ ವಾಯುದೇವರು ಇವರಲ್ಲಿ ನಿಂತು ಭಗವಂತನಿಗೆ ನನ್ನ ಅಣತಿಯಂತೆ ಮಾಡಿಸಿ ಮಾಡಿಸುತ್ತಿದ್ದಾನೆ. ಆದ್ದರಿಂದ ಮುಖ್ಯ ಗುರು ಮೂಲಗುರು ಶ್ರೀ ವಾಯುದೇವರೇ ಆಗಿದ್ದಾರೆ. ಅವರ ಸ್ಮರಣೆಯನ್ನು ನಿರಂತರ ಸ್ಮರಿಸಬೇಕು ಮತ್ತು ಅವರ ಅನುಗ್ರಹ ಮುಖರಾಗಬೇಕೆಂದು ಕೃತಗಂ ಸ್ಮರ ಎಂದು ಹೇಳಿ ಇವರೆಲ್ಲರೂ ಅಸ್ವತಂತ್ರರು, ಸ್ವತಂತ್ರದ ಭಗವಂತ ಲಕ್ಷ್ಮೀನಾರಾಯಣರನ್ನು ಅಭಿನಂದಿಸಿ ಅವರ ವಿಶೇಷ ಪ್ರಸಾದವನ್ನು ನಾವು ಅಪೇಕ್ಷೆ ಪಡುವುದೇ ನಿಜವಾದ ಫಲವೆನಿಸಿದೆ. ಅದು ನಮ್ಮ ಮುಕ್ತಿಗೆ ಹೇತುವಾಗಿ ಸ್ವರೂಪ ಆವಿರ್ಭಾವ ಮೋಕ್ಷವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಆದ್ದರಿಂದ ಭೂಯಿಷ್ಟಾಂತೆ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ ಎಂದು ಹೇಳಿ ಸಕಲರಿಗೂ ಸಕಲರಲ್ಲಿ ನಿಂತಿರತಕ್ಕಂಥ ಭಗವಂತನಿಗೆ ವಿಶೇಷಾಕಾರವಾಗಿ ನಮಿಸೋಣ. ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.